ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲ್ಲಿ ನಾವು ಎರಡು ಹಾರ್ಲಿ ಡೇವಿಡ್ಸನ್ನು ಎತ್ತಾ ಇದ್ದೀರಿ, ರೋಡ್ ಸ್ಟಾರ್ ಮತ್ತು 48ನ. ಸೊ ನಮ್ಮ ಅಣ್ಣ ಅಬ್ರಾಡಿಂದ ಬಂದಿದ್ದಾನೆ. ಸೊ ಅದಕ್ಕೆ ಈ ರೈಡ್ ಪ್ಲ್ಯಾನ್ ಮಾಡಿರೋದು ಎರಡು ಹಾರ್ಲಿ ಡೇವಿಡ್ಸನ್ ಜೊತೆ. ಸೊ ನಮ್ಮ ಪ್ಲ್ಯಾನ್ಸ್ ಬಂದು ಇವಾಗ ಪೆನ್ಕೊಂಡಾಗ ಹೋಗಬೇಕು ಅಂತ ಇರೋದು. ಸೊ ಇಲ್ಲಿಂದ ಬಿಗ್ ಬೇ ಹೋಗ್ತೀರಿ, ಬಿಗ್ ಬೇಯಿಂದ ಆಮೇಲೆ ನೋಡೋಣ ಪೆನ್ಕೊಂಡಾಗ ಹೋಗೋದಾ ಇಲ್ಲ ಅಂತ. ಸೊ ಅವೆಲ್ಲ ನೋಡಿಕೊಂಡು ನಮ್ಗಿನ್ನ ರೈಡ್ ಮಾಡೋಕ್ಕಾಗುತ್ತೆ ಅಂತಂದರೆ ಆಮೇಲೆ ನಾವು ರೈಡ್ ಕಂಟಿನ್ಯೂ ಮಾಡ್ತೀರಿ. 5:30ಗೆಲ್ಲ ಇಲ್ಲಿ ಬಿಡಬೇಕಾಗಿತ್ತು, ಆದರೆ ಇವಾಗ ಟೈಮ್ ಹತ್ತತ್ರ 7 ಗಂಟೆ ಆಗೋಗಿದೆ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡಿದಿರಾ, ಬೇಗ ಬಿಡೋಣ, ವಾರ್ಮಪ್ಗೆ ಬಿಟ್ಬಿಡೋಣ. ಇವಾಗ 48 ಟರ್ನು, ಇದಂತೂ ಕಿರ್ಚ್ಕೊಳುತ್ತೆ ಹಂಗೇನೆ. ಸೊ ವಾರ್ಮಪ್ ಎಲ್ಲ ಆಗಿದ್ದಾದ್ಮೇಲೆ ಸಿಗೋಣ. ಸೊ ಇವಾಗ 7:30 ಆಗಿದೆ ಬಿಡೋಷ್ಟರಲ್ಲಿ. ಸೊ ಇವಾಗ ಬಿಟ್ಟಿದ್ದೀರಿ, ಆದರೂ 7:30 ಆದರೂ ನೋಡಿ ಹಿಂಗಿದೆ ಫಾಗು. ಹಾಂ, ಇಂಥ ವೆದರ್ ಇದ್ಬಿಟ್ರೆ ಒಳ್ಳೆ ರೈಡ್ ಇರುತ್ತಂತೂ. ಸೊ ನಮ್ಮ ಅಣ್ಣ ಐರ್ಲೆಂಡಲ್ಲಿ ಇದ್ದಾಗ ಅವನಿಗೆ ಕೋಲ್ಡ್ ವೆದರ್ ಇದ್ದಿದ್ದು, ಅವನು ಇನ್ನೂ ಅಡ್ಜಸ್ಟ್ ಆಗಿಲ್ಲ ನಮ್ಮ ಇಂಡಿಯಾ ವೆದರ್ಗೆ. ಅದಕ್ಕೆ ಅವ್ನ ತಕ್ಷಣಕ್ಕೆ ಇವಾಗ ಯಾವುದು ಜಾಕೆಟು ಗ್ಲೌಸು ಏನು ಹಾಕ್ಕೊಂತ ಇಲ್ಲ. ಸೊ ಅವ್ನಿಗಿನ್ನ ಇವಾಗೂ ಸಾಕ್ತಾಯಿದೆಯಂತೆ. ಅದಕ್ಕೆ ಒಂದು ಸ್ವಲ್ಪ ದೂರ ಆದಮೇಲೆ ಜಾಕೆಟು ಮತ್ತು ಗ್ಲೌಸ್ ಇದೆ ನನ್ನ ಹತ್ರ, ಬ್ಯಾಗಲ್ಲೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮುಂದೆ ಹೋಗಿದ್ದಾದ್ಮೇಲೆ ಹೈವೇ ಟಚ್ ಆದಾಗ ಜಾಕೆಟು ಮತ್ತು ಗ್ಲೌಸ್ನ ಹಾಕ್ಕೊತಾನೆ. ಸೊ ಗ್ಲೌಸು ನಾನು ಹಾಕ್ಕೊಬೇಕು, ನಾನು ಜಾಕೆಟ್ ಒಳಗಡೆ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವಾಗ ಸುಮ್ಮನೆ ಹಾಕ್ಕೊಂಡು ಇನ್ನು ಅಲ್ಲೋದ್ಮೇಲೆ ಹೆಲ್ಮೆಟ್ ಬಿಚ್ಚಬೇಕು. ಇನ್ನು ಮುಂದೆ ಶಿರೀಶು ಜಾಯ್ನ್ ಆಗ್ತಾನೆ ನಮ್ಮ ಜೊತೇಲಿ, ಶಿರೀಶು ಬರ್ತಾನೆ. ಸೊ ಆ ಮೀಟಪ್ ಪಾಯಿಂಟ್ ಹತ್ರ ಹೋದ್ಮೇಲೆ ಎಲ್ಲ ಜಾಕೆಟು ಗ್ಲೌಸ್ ಅವ್ನು ಹಾಕ್ಕೊತಾನೆ, ನಾನು ಗ್ಲೌಸ್ ಹಾಕ್ಕೊತೀನಿ. ವೆದರ್ ಅಂತೂ ತುಂಬ ಚೆನ್ನಾಗಿದೆ. ಇಂಥ ವೆದರ್ಗೆ ನಾನು ಕಾಯ್ತಾ ಇದ್ದಿದ್ದು. 48ಗೆ ಎಕ್ಸಾಸ್ಟ್ ಹಾಕಿದ್ಮೇಲೆ ಐಡಲ್ಲು ಮತ್ತು ಲೋ RPMಸಲ್ಲಿ ಚೆನ್ನಾಗಿರುತ್ತೆ. ಆದರೆ ಮಿಡ್ಡು ಮತ್ತು ಹೈಯಲ್ಲಿ ಹೆಂಗೆ ಅರ್ಚ್ಕೊಳುತ್ತೆ ಅಂದರೆ ನೀವು ಮಾತಾಡೋದು ನಿಮಗೆ ಕೇಳಿಸೋದಿಲ್ಲ. ಆಚೆಗಡೆ ಅಂತೂ ಇನ್ನು ಅಕ್ಕಪಕ್ಕ ಗಾಡಿಗಳವ್ರದ್ದಂತೂ ಏನೂ ಕೇಳಿಸೋದಿಲ್ಲ, ಅಷ್ಟೊಂದು ಲೌಡ್ ಇದೆ.
ಇನ್ನು ಫ್ಯೂಲ್ ಸ್ಟಾಪ್ ಬೇರೆ ಹಾಕ್ಬೇಕು ನಾವು, ಮುಂದೆ ಎಲ್ಲಾದರೂ ಹಾಕೋಣ. ಸೊ ಇವಾಗ ನಮ್ಮ ಪ್ಲ್ಯಾನ್ಸ್ ಇರೋದು ಬಂದು ಬಿಗ್ ಬೇಗೆ ಹೋಗ್ಬೇಕಂತ. ಬಿಗ್ ಬೇಯಿಂದ ಏನಾದರೂ ನಮ್ಗೆ ಇನ್ನೂ ಹೋಗ್ಬೇಕು ರೈಡ್ ಅಂದರೆ ಪೆನ್ಕೊಂಡಾಗ ಹೋಗೋಣ ಅಂತ. ಸೊ ಬೇಸಿಕ್ಲಿ ಪೆನ್ಕೊಂಡನೇ ನಮ್ಮ ಡೆಸ್ಟಿನೇಷನ್ ಇದ್ದಿದ್ದು. ಆದರೆ ಹೆಂಗಿದ್ರು ಬಿಗ್ ಬೇಲಿ ಸ್ಟಾಪ್ ಮಾಡ್ಕೊಳ್ಳೋಣ ಅಂತ ಸ್ಟಾಪ್ ಮಾಡ್ತಾಯಿದ್ದೀರಿ. ಯಾಕಂದರೆ ಇಲ್ಲಿಂದ 145 ಕಿಲೋಮೀಟರ್ಸ್ ತೋರಿಸ್ತದೆ ಪೆನ್ಕೊಂಡ ಹಿಲ್ಸ್ಗೆ. ಬಿಗ್ ಬೇ ನಮಗೆ 75 ಕಿಲೋಮೀಟರ್ಸ್ ಆಗುತ್ತೆ. ಅದಕ್ಕೆ ಒಂದು 75 ಕಿಲೋಮೀಟರ್ಸ್ ಆದಮೇಲೆ ಬಿಗ್ ಬೇ ಸಿಗುತ್ತೆ. ಸೊ ಅಲ್ಲಿ ರೆಸ್ಟ್ ತೊಗೊತೀರಿ. ಅದಾದಮೇಲೆ ನಮ್ಮ ಅಣ್ಣಗೇನಾದರೂ ಇನ್ನೂ ಹೋಗಬೇಕು, ರೈಡ್ ಮಾಡಬೇಕು ಅಂತಂದರೆ ಪೆನ್ಕೊಂಡಾಗ ಹೋಗೋಣ. ಯಾಕಂದರೆ ಅವ್ನು 2 ಇಯರ್ಸ್ ಆದಮೇಲೆ ಇವಾಗ ಅವನು ಗಾಡಿ ಓಡಿಸ್ತಾ ಇರೋದು. ಸೊ ಬಾಡಿ ಪೇನ್ ಎಲ್ಲ ಇರುತ್ತೆ, ಸೊ ಅಡ್ಜಸ್ಟ್ ಆಗಬೇಕು. ನೋಡೋಣ, ಅಕಸ್ಮಾತ್ ಏನಾದರೂ ಆಯಿತು ಅಂದರೆ ಪೆನ್ಕೊಂಡಾಗ ಹೋಗೋಣ. ನಲ್ಲಿ ಇಂಥ ವೆದರ್ ಇದ್ದರೆ ಅಂತೂ ರೈಡ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. 7:30ಗೆ ಇಂಥ ಟ್ರಾಫಿಕ್ ಇದೆ. ಹಾಂ, ಸೊ ಇಬ್ಬರದು ಫುಲ್ ಟ್ಯಾಂಕ್ ಆಗಿದೆ. ಇವಾಗ ಟರ್ನಿಂಗ್ ಅಂತ ಸರಿ ಸಿಗ್ತಾನೆ. ಸೊ ಇಲ್ಲಿ ಸೈಡಲ್ಲಿ ಹಾಕ್ಕೊಂಡಿರೋಣ. ಸುರೇಶ್ ಬಂದಿದ್ದಾದ್ಮೇಲೆ ಹಂಗೆ ಕಂಟಿನ್ಯೂ ಮಾಡೋಣ. ಎಲ್ಲಿ? ಸೊ ಸುರೇಶು ಬಂದ. CB 1000 ಇದೆ. ಎಕ್ಸಾಸ್ಟ್ ಹಾಕ್ಸಿದ್ದಾರೆ, ಯಾವುದಂತ ಗೊತ್ತಿಲ್ಲ. ನಾನು ನನ್ನ ಇಂಟರ್ಸೆಪ್ಟರ್ ಎತ್ಕೊಳ್ಳೋಣ ಅಂದ್ಕೊಂಡೆ, ಅದರಲ್ಲಿ ಎಕ್ಸಾಸ್ಟ್ ಎಲ್ಲ ಇರುತ್ತೆ, ಒಳ್ಳೆ ರೈಡ್ ಮಾಡ್ಬೋದು ಅಂತ. ಸೊ ಅದಕ್ಕೆ ಟೈರ್ಸ್ ಎಲ್ಲ ತರಿಸಿದ್ದೀನಿ. ಸೊ ಅದಕ್ಕೆ ಆ ಗಾಡಿನ ಜಾಸ್ತಿ ಎತ್ತಲ್ಲ, ಹೋಗ್ಬೋದಾಗಿತ್ತು, ಆದರೆ ಸುಮ್ಮನೆ ಯಾಕೆ ರಿಸ್ಕು ಅಂತ ಎತ್ಕೊಂಡಿಲ್ಲ.
ರೋಡ್ ಸ್ಟಾರ್ ಎತ್ಕೊಂಡು ಹೋಗೋದಕ್ಕೆ ಬೇಜಾರೇನೆ, ಯಾಕಂದರೆ ಈ ಗಾಡಿ ಕಡಿಮೆ ಓಡಿರೋದು ಮೊದಲೇ. ಸೊ ಕಡಿಮೆನೇ ಓಡಿರಲಿ ಅಂತ ನಾನು. ಆದರೆ ತಕ್ಷಣಕ್ಕೆ ಇವಾಗ ಇಂಟರ್ಸೆಪ್ಟರ್ಗೆ ಟೈರ್ ಹಾಕ್ಸೋ ತನಕ ಈ ಗಾಡಿನೇ ರೈಡ್ಗೆ ಎತ್ಕೊಂಡು ಹೋಗ್ಬೇಕು ನಾವು. ಇಲ್ಲ ಅಂದಿದ್ರೆ ಇಂಟರ್ಸೆಪ್ಟರಲ್ಲಿ ಎಕ್ಸಾಸ್ಟ್ ಇರೋದು ಮತ್ತೆ ಚೆನ್ನಾಗಿರೋದು ರೈಡ್ಗೆ. ಆದರೂ ಪರವಾಗಿಲ್ಲ, ರೋಡ್ ಸ್ಟಾರಲ್ಲಿ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗೋಣ. ಅದ್ರಲ್ಲಿ ಬೇರೆ ನಮಗೆ ತುಂಬ ಫಾಗ್ ಇದೆ ಇಲ್ಲಿ. ಸುಮ್ಮನೆ ಜೋರಾಗಿ ಹೋದ್ರೇನು ನಮ್ಗೆ ಸಡನ್ನಾಗಿ ಬ್ರೇಕ್ ಏನಾದರೂ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಸೊ ಸ್ಪೀಡೆಲ್ಲ ನಿಧಾನಕ್ಕೆ ಹೋಗ್ತಾ ಇದ್ದೀರಿ, ಜಾಸ್ತಿ ಏನು ಹೋಗ್ತಾ ಇಲ್ಲ. Z900 ಹೋಯ್ತು. ಇನ್ಲೈನ್ 4 ಸ್ಟಾಕ್ ಎಕ್ಸಾಸ್ಟ್ ಇದ್ದರೆ ಬೇಸಿಕ್ಲಿ ನಮ್ಗೆ ಏನು ಕೇಳಿಸೋದಿಲ್ಲ. ಸೊ ಇವಾಗ Z900 ಅವ್ರು ಬಂದರು, ಆವ್ರೇಜ್ ಸ್ಪೀಡಲ್ಲಿ ಏನೇನು ಕೇಳಿಸಿಲ್ಲ. ಇನ್ಲೈನ್ 4 ಒಂದು ಎಕ್ಸಾಸ್ಟ್ ಇದ್ರೇ, ನಾವು ಯಾವುದಾದ್ರು ಇನ್ಲೈನ್ 4 ತೊಗೊಂಡ್ರು ಎಕ್ಸಾಸ್ಟ್ ಹಾಕಿಸ್ಲೇಬೇಕು. ಎಕ್ಸಾಸ್ಟ್ ಹಾಕ್ಸಿಲ್ಲ ಅಂದರೆ ಬೇಸಿಕ್ಲಿ ಏನೂ ಕೇಳಿಸೋದಿಲ್ಲ. ಹಾರ್ಲಿ ಡೇವಿಡ್ಸನ್ಸ್ ಎಲ್ಲ ನಿಮಗೆ ಕ್ರೂಸಿಂಗ್ ಸ್ಪೀಡಲ್ಲಿ ಇದ್ರೇ ಆರಾಮಾಗಿರುತ್ತೆ. ಇದ್ರಲ್ಲಿ ಓವರ್ ಸ್ಪೀಡ್ ಎಲ್ಲ ಹೋಗ್ತೀರಾ ಅಂತಂದರೆ ಅದು ಕನ್ಸೇನೆ, ಅದು ಅಂತ ಪರ್ಫಾರ್ಮೆನ್ಸ್ ಇರೋದಿಲ್ಲ ನಿಮಗೆ. ಟಾಪ್ ಸ್ಪೀಡು ನೀವು ಹೊಡ್ಯೋಕ್ಕಾಗೋದಿಲ್ಲ ಅಂದ್ಬಿಟ್ಟೇನೆ ನಾನು 48ಗೆ ಎಕ್ಸಾಸ್ಟ್ ಹಾಕ್ಸಿರೋದು. ಆ ಎಕ್ಸಾಸ್ಟ್ ನೋಟಲ್ಲಾದರೂ ಒಂಚೂರು ಇಂಟ್ರೆಸ್ಟಿಂಗ್ ಇರುತ್ತೆ ರೈಡ್ಸ್ ಎಲ್ಲ. ಸೊ ಅದೊಂದು ಬಿಟ್ಟು ಇನ್ನು ಹಾರ್ಲಿ ಡೇವಿಡ್ಸನ್ಗಳೆಲ್ಲ ಚೆನ್ನಾಗೇ ಇರುತ್ತೆ ಓಡಿಸೋದಕ್ಕೆಲ್ಲ. ಸೊ ಚಿಕ್ಕಬಳ್ಳಾಪುರಾಗ ಇವಾಗ ಬಂದಿದ್ದೀರಿ. ಈ ಸ್ಪಾಟಿಗೆ ಬಂದರೆ ಇಂಥ ಸೂಪರ್ ಕಾರ್ಸ್ ಎಲ್ಲ ನಾವು ಸ್ಪಾಟ್ ಮಾಡ್ಬೋದು ನೋಡಿ. ಹಳೆ ಕಾರು, ಸೂಪರ್ ಕಾರ್ಸು. ಅಲ್ಲಿ ನೋಡಿ ಮುಂದೆ ಪೋರ್ಷ ಇದೆ, ಪೋರ್ಷ 911 ಟರ್ಬೋ S. ಇದು ಎಕ್ಸಾಸ್ಟ್ ಏನೋ ಚೇಂಜ್ ಮಾಡಿದ್ರೆ ಟರ್ಬೋ ಸೌಂಡ್ ಹೆಂಗೆ ಬರುತ್ತೆ ಗೊತ್ತಾ ಇದರಲ್ಲಿ. ಅದು ಅಂಕಲ್ ಓಡಿಸ್ತಾ ಇರೋದು. ಅಂಕಲ್ ನೋಡಿ ಟರ್ಬೋ ಎಸ್ ಓಡಿಸ್ತಾ ಇದ್ದಾರೆ. ಅದಕ್ಕೇನಾದರೂ ನಾವು ಬೆಂಡ್ ಪೈಪಿಂದ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಹಾಕಿದ್ರೆ ಆ ಟರ್ಬೋ ಸ್ಪೂಲ್ಸ್ ಹೆಂಗೆ ಬರುತ್ತೆ ನೀವು ಕೇಳಿಸ್ಕೊಬೇಕು. ಅಕಸ್ಮಾತ್ ಕೇಳಿಸ್ಕೊಂಡಿಲ್ಲ ಅಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ 911 turbo full system exhaust note ಅಂತ ಹಾಕಿ ಹೆಂಗಿರುತ್ತೆ ಅಂದರೆ ಸ್ಪೀಚ್ಲೆಸ್ ಆಗಿ ಹೋಗ್ತೀರಾ. ಎಕ್ಸಾಸ್ಟ್ ಹಾಕಿದ್ರಂತೂ ಸರಿಯಾಗಿರುತ್ತೆ. ಅಂಕಲ್ ಬರ್ತಾ ಇದ್ದಾರೆ, ನೋಡೋಣ ಇರಿ ಸೌಂಡ್ ಏನೋ ಕೇಳಿಸುತ್ತಾ ಅಂತ.
ಆಹಾ, ಹಸುಗಳು ಮತ್ತು ಎಮ್ಮೆಗಳ ಹತ್ರ ಒಂಚೂರು ಹುಷಾರಾಗಿರ್ಬೇಕು ನೀವೇನಾದರೂ ಎಕ್ಸಾಸ್ಟ್ ಹಾಕ್ಕೊಂಡ್ರೆ. ಯಾಕೆ ಅಂತಂದರೆ ಎಕ್ಸಾಸ್ಟ್ ಸೌಂಡ್ಗೆ ಅದು ಹೆದ್ರುಕೊಂಡು ಆ ಕಡೆ ಈ ಕಡೆ ಓಡೋಗುತ್ತೆ, ಒಂದೊಂದು ಸಲ ನಮ್ಮ ಮೇಲೇ ಬಂದ್ಬಿಡುತ್ತೆ. ಅದಕ್ಕೆ ಹುಷಾರಾಗಿರ್ಬೇಕು ನಾವು. ಸ್ಟಾಪ್ ನಮಗೆ ಬರ್ಗರ್ ಕಿಂಗ್ ಅಂತ ಇದೆ, 20 ಮಿನಿಟ್ಸಲ್ಲಿ ಅಲ್ಲಿ ರೀಚ್ ಆಗಿಬಿಡ್ಬೋದು. ಸೊ ಇನ್ನೇನು ಬಿಗ್ ಬೇ ಬಂದಂಗೇನೆ ನಮಗೆ. ಸೊ ನಿಮ್ಗೇನಾದರೂ ಗೊತ್ತಾಗಿಲ್ಲ ಅಂತಂದರೆ ಅಡ್ರೆಸ್ನ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಬಿಗ್ ಬೇ ಒಂದ್ಸಲಿ ಬಂದು ನೋಡಿ, ಒಳ್ಳೆ ರೈಡ್ ಆಗುತ್ತೆ ನಿಮಗೆ. ಮತ್ತು ಮುಂದೆಗಡೆ ಮಸ್ಟ್ಯಾಂಗ್ GTನೂ ಇದೆ, ಆಗಲೇ ಸ್ಪಾಟ್ ಮಾಡಿದ್ದು. ಎಷ್ಟು ಲೋ ಇದೆ ನೋಡಿ ಗಾಡಿ. ನಾವು ವೀಕ್ ಡೇ ಬರೋರೆಲ್ಲ ವೀಕೆಂಡಿಗೆ ಶಿಫ್ಟ್ ಆಗೋದ್ರೆ, ಒಂದು ದಿನ ನಾನು ಸೋಲೋ ರೈಡ್ಗೆ ಹೋಗಿದ್ದಾದ್ಮೇಲೆ ನನಗೆ ಲಂಬೋರ್ಗಿನಿ ಕಾಣಿಸ್ದಾಗಿಂದ ನನಗೆ ವೀಕೆಂಡ್ ಹೋದ್ರೇ ಬೆಸ್ಟ್ ಅಂತ ಅನ್ನಿಸ್ತು. ಹೈವೇ ಜಾಯ್ನ್ ಆಗಿಬಿಡೋಣ, ಜಾಯ್ನ್ ಆಗಿ ಒಂಚೂರು ಮುಂದೆ ಹೋಗಿರೋಣ, ಆವಾಗ ಮಸ್ಟ್ಯಾಂಗ್ ಫ್ಲೈ ಬೈ ಕೊಡಲೇಬೇಕಲ್ವ. ಓಕೆ ಓಕೆ ಓಕೆ, ಮಸ್ಟ್ಯಾಂಗ್ ಬರ್ತಾಯಿದ್ದೆ. ಎಕ್ಸಾಸ್ಟ್ ನೋಟೇನು ಅಷ್ಟೊಂದು ಕೇಳಿಸ್ತಾ ಇಲ್ಲ, ಆದರೂ ಸ್ಲೈಟಾಗಿ ಕೇಳಿಸ್ತು. ನನ್ನ ಪ್ರಕಾರ ಈ ಮಸ್ಟ್ಯಾಂಗು ಬಿಗ್ ಬೇಗೇನೆ ಸ್ಟಾಪ್ ಹಾಕೋದು ಅಂತ ಅನ್ನಿಸ್ತಾ ಇದೆ, ನೋಡೋಣ. ಸೊ ನಮಗೆ ಬಿಗ್ ಬೇ ಸಿಕ್ತು ಇಲ್ಲೇ ಲೆಫ್ಟಲ್ಲಿ.
ಸೊ ಪಾರ್ಕಿಂಗ್ ಎಲ್ಲ ಮಾಡಿದ್ದಾದ್ಮೇಲೆ ಸಿಗೋಣ. So CBR 1000, Hayabusa, Z900 ಎಲ್ಲ ಒಂದು ಒಳ್ಳೆ ಗ್ರೂಪ್ ಇದೆ ಇಲ್ಲಿ. ಇನ್ನು ಮುಂದೆ ನೋಡಿದ್ರೆ ನಾವು ZX 10R ಇದೆ, CBR SP ಇದೆ. ಒಳ್ಳೆ ಲೈನಪ್ಪೇ ಬಂದಿದೆ ಇವತ್ತು. ಸೊ ಇನ್ಲೈನ್ 4 ಸೌಂಡೆಲ್ಲ ಕೇಳಿಸ್ಕೊಂಡ್ರೆ ಬನ್ನಿ ಮಸ್ಟ್ಯಾಂಗ್ ಹೋಗಿ ನೋಡ್ಕೊಂಬಂದ್ಬಿಡೋಣ. ಅಪ್ರಿಲಿಯಾ 457 ಮತ್ತು BMW adventure ಬೈಕ್ಗಳೆಲ್ಲ ಇದೆ ಇಲ್ಲಿ. ಸೊ ನಮಗೆ ಮೇನ್ ಬೇಕಾಗಿರೋದು ಮಸ್ಟ್ಯಾಂಗ್ GT. So ಬನ್ನಿ ನೋಡೋಣ.
ಈವ್ನಿಂಗ್ ಮಾಡ್ಸಿರಂಗ ಅವನು.
ಮಸ್ಟ್ಯಾಂಗ್ ನೋಡಿ ಹೆಂಗಿದೆ, ಮುಂದೆ ಕಾರ್ಬನ್ ಫೈಬರ್ ಬಾನೆಟ್ ಹಾಕಿದ್ದಾರೆ, ಯೆಲ್ಲೋ ಕಲರು ನೋಡೋಕ್ಕಂತೂ ಸರಿಯಾಗಿದೆ. ಅಲಾಯ್ ವೀಲ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಅದೇನು ಅದೊಂದು ವೀಲ್ ಅಲಾಯ್, ಇದೊಂದು ಅಲಾಯ್.
ಇದು ಸ್ವಲ್ಪ ವೈಡ್ ಐತೆ.
ಹಿಂದೆಗಡೆನೂ ಅಷ್ಟೇ ಆಫ್ಟರ್ ಮಾರ್ಕೆಟ್ ಹಾಕ್ಸ್ದಂಗಿದ್ದಾರೆ. ಸೊ ಗೊತ್ತಿಲ್ಲ, ಆಫ್ಟರ್ ಮಾರ್ಕೆಟ್ ಇರ್ಬೋದು. ಎಕ್ಸಾಸ್ಟ್ ಅಂತೂ ಪಕ್ಕಾ ಸ್ಟಾಕೇ ಇದು, ಸೌಂಡ್ ಅಷ್ಟೊಂದು ಇರಲಿಲ್ಲ. ವಿ ಮ್ಯಾಕ್ಸ್ ಮತ್ತು ಆ್ಯನಿವರ್ಸರಿ ಹೋಗ್ತಿದೆ.